ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ PaakaSangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕದಾಗ ಬಹುತೇಕ ಮನೆಯೊಳಗೆ ಮಾಡುವಂತಹ khaara mandakki, ಕಚ್ಚಾ ಮಂಡಕ್ಕಿ ರೆಸಿಪಿನ ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಬಂದೀನಿ. ಪಟ್ ಅಂಥೇಳಿ 5 ನಿಮಿಷದೊಳಗೆ ರೆಡಿ ಆಗುವಂತಹ ಮಂಡಕ್ಕಿ ರೆಸಿಪಿನ ಟ್ರೈ ಮಾಡಿ ನೋಡ್ರಿ ಒಮ್ಮೆ. ಮೊದಲಿಗೆ ಒಂದು ಬುಟ್ಟಿ ಒಳಗೆ ನಾನಿಲ್ಲೇ 2 ಬಟ್ಲು ಮಂಡಕ್ಕಿ, ಮಂಡಾಳ, kadlepuri, ಚುಮ್ಮರಿ ಏನಂತೀರಿ ನೋಡ್ರಿ ಅವನ್ನ ತಗೊಳ್ರಿ. ಅದಕ್ಕೆ 2 ಚಮಚ ಹಸಿ ಎಣ್ಣೆ, ಅಡುಗೆಗೆ ಬಳಸೋ ಎಣ್ಣೆನ ಹಾಕೊಳ್ಳೋಣಂತ. ಜೊತೆಗೆ 1 ಚಮಚ ಖಾರದ ಪುಡಿ. ನಾನಿಲ್ಲೇ ಬ್ಯಾಡಗಿ ಮೆಣಸಿಕಾಯಿ ಖಾರದ ಪುಡಿ ತೊಗೊಂಡೀನಿ. ನಿಮಗೆ ಖಾರ ಬೇಕಾಗಿದ್ದರೆ ಇನ್ನೊಂದು ಸ್ವಲ್ಪ ಹೆಚ್ಚು ಹಾಕ್ಕೊಳ್ರಿ. 1/4 ಚಮಚ ಸಕ್ಕರೆ ಆಪ್ಷನಲ್ಲು, ನಿಮ್ಗೆ ಬೇಡ ಅಂದ್ರೆ ಬಿಟ್ಬಿಡ್ರಿ, ಹಾಕಿದ್ರೆ ರುಚಿಯಾಗಿರ್ತದೆ. ಇವನ್ನೆಲ್ಲವನ್ನು ಸೇರಿಸಿ ಚೆಂದಾಗಿ ಕೈಯಿಂದ ಕಲಿಸ್ಕೊಳ್ಳೋಣ. ಆದಷ್ಟು ಕೈಯಿಂದನ ಕಲಸ್ರಿ, ಇದು ಚಮಚದಿಂದ ಕಲಸ್ಲಿಕ್ಕೆ ಸರಿ ಹೋಗಂಗಿಲ್ಲ. ಈ ಮಸ್ತ್ ಮಂಡಕ್ಕಿನ ನೀವು ಬೆಳಗಿನ ತಿಂಡಿಗಾಗಲಿ ಅಥವಾ ಸಂಜೆ ಮುಂದೆ ಚಹಾ ಕಾಫಿ ಜೊತೆ ದಿಢೀರಾಗಿ ಮಾಡ್ಕೊಂಡು ತಿನ್ನಬಹುದು. ಇದಕ್ಕೀಗ ನಾನಿಲ್ಲೇ ರುಚಿಗೆ ತಕ್ಕಷ್ಟು ಅಂದ್ರೆ ಒಂದು 1/4 ಚಮಚದಷ್ಟು ಉಪ್ಪು ತೊಗೊಳ್ಳಿಕತ್ತೀನಿ. ಹಾಕಿ ಎಲ್ಲವನ್ನು ಇನ್ನೊಮ್ಮೆ ಚೆಂದಾಗಿ ಕೈಯಾಡಿಸ್ಕೊಳ್ಳೋಣಂತ. ಈಗ ಆಲ್ಮೋಸ್ಟ್ ನಮ್ಮ ಮಂಡಕ್ಕಿ ರೆಡಿ ಅದ ನೋಡ್ರಿ. ನೀವು ಹಿಂಗನಾದರೂ ತಿನ್ಬಹುದು. ಇದ್ರ ರುಚಿನ ಇನ್ನೂ ಹೆಚ್ಚು ಮಾಡಲಿಕ್ಕೆ ಒಂದು ದೊಡ್ಡ ಉಳ್ಳಾಗಡ್ಡಿನ ಸಣ್ಣದಾಗಿ ಕತ್ತರಿಸ್ಕೊಂಡು ಹಾಕ್ಕೊಳಿಕತ್ತೀನಿ. ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 5ರಿಂದ 6 ಹನಿ ನಿಂಬೆಹಣ್ಣಿನ ರಸ, ಹಂಗೆ ಒಂದು ಅರ್ಧ ಬಟ್ಲದಷ್ಟು ಶೇವ್ ಖಾರ ಮಿಕ್ಸ್ಚರ್ನ ಹಾಕೋರಿ. ನೈಲಾನ್ ಸೇವ್ ಇದ್ರೆ ಅದನ್ನಾದರೂ ಹಾಕೋರಿ, ಇಲ್ಲಾಂದ್ರೂ ನಡೀತದ. ಇವನ್ನೆಲ್ಲವನ್ನು ಸೇರಿಸಿ ಚೆಂದಾಗಿ ಇನ್ನೊಮ್ಮೆ ಕೈ ಆಡಿಸಿದ್ರೆ ನಮ್ಮ ರುಚಿಕರವಾದ ಮಂಡಕ್ಕಿ 5 ನಿಮಿಷಕ್ಕಿಂತ ಕಡಿಮೆ ಟೈಮ್ನಾಗ ರೆಡಿ ನೋಡ್ರಿ. ಇದಕ್ಕೆ ನೀವು ಹಸಿ ಕೊಬ್ಬರಿ ಇದ್ರೆ ಅದನ್ನು ತುರಿದು ಹಾಕ್ಕೋಬಹುದು. ನಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಡುವಂಥ ಮಂಡಕ್ಕಿ ರೆಸಿಪಿ ಇದು. ನೀವು ಒಮ್ಮೆ ಮಾಡ್ಕೊಂಡು ತಿಂದು ನೋಡ್ರಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೇಕು ಅನ್ನಿಸ್ತದ. ನೀವೇನಾರ ಹೆಚ್ಚು ಖಾರ ಇಷ್ಟಪಡ್ತಿದ್ರಿ ಅಂದರೆ ಇದ್ರ ಜೊತೆಗೆ ಕಡ್ಗಾಯಿ ಅಂದ್ರೆ ಹಸಿ ಮೆಣಸಿಕಾಯಿನ ನೀವು ಕಡ್ಕೊಂಡು ತಿಂದು ನೋಡ್ರಿ, ಭಾರಿ ರುಚಿಯಾಗಿರ್ತದ. ಹಂಗೆ ಜೊತೆಗೆ ಚಹಾ ಇಲ್ಲ ಕಾಫಿ ಇತ್ತಂದ್ರೆ ಹೇಳಿ ಮಾಡಿಸಿದಂತಹ ಜೋಡಿ. ನಾ ಮಾಡೋ ರೆಸಿಪಿಗಳೇನ್ರಿ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣಂತ. ಸರ್ವೇ ಜನ ಸುಖಿನೋ ಭವಂತು.